ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ ಇಲ್ಲ ಕೆಲಸಕ್ಕೆ ಹೋಗಿ ಹೆಂಡ್ತಿ ಮಕ್ಕಳು ಸಾಕೊಂಡಿರಿ ಇದೇನು ಪ್ಯಾರು ಮೊಹಬ್ಬತ್ತು ಇಷ್ಕಲ್ಲ ಪಾಲಿಟಿಕ್ಸು ಇಲ್ಲಿ ಬೈಯೋದು ಇರುತ್ತೆ ಬೈಸ್ಕೊಳ್ಳೋದು ಇರುತ್ತೆ ನಿಮಗೆ ಬೈಯೋಕ್ಕಾಗಲ್ಲ ಬೈಸ್ಕೊಳ್ಳೋಕ್ಕಾಗಲ್ಲ ಯೋಗ್ಯತೆ ತಪ್ಪು ಎಲ್ಲೋ ಕೆಲಸಕ್ಕೆ ಹೋಗಿ ಮಂತ್ ಎಂಡಲ್ಲಿ ಸ್ಯಾಲ್ರಿ ಬರುತ್ತೆ ಅಷ್ಟು ಎಷ್ಟೋ ಇ ಎಮ್ ಐ ಕಟ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸಿ ಪ್ಯಾರು ಮೊಹಬ್ಬತ್ತು ಇಷ್ಕ್ ಬೇಡ ನಮಗೆ ಪಾಲಿಟಿಕ್ಸಲ್ಲಿ ಬೆಳಿಬೇಕು ಅಂದರೆ ತಟ್ಕೊಳ್ಳೋ ದಮ್ಮಿದ್ರೆ ಕಾಡಕ್ಕೆ ಬನ್ನಿ ನನಗೆ ತಟ್ಕೊಳ್ಳೋ ಇದೆ ನಾನು ಯಾರನ್ನು ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ ಯಾವ ನನ್ನನ್ನು ಟಾರ್ಗೆಟ್ ಮಾಡಿದ್ರು ಫೇಸ್ ಮಾಡಬಲ್ಲೆ ನನಗೆ ಆ ಇರೋದಕ್ಕೆ ಎಮ್ ಎಲ್ ಎ ಕಂಫರ್ಟ್ ಕಂಫರ್ಟ್ ಝೋನಲೆಲ್ಲ ರಾಜಕಾರಣ ನಡೆಯಲ್ಲ ಸರ್ ನಾನು ಯಂಗ್ಸ್ಟರ್ಸ್ಗೆ ಹೇಳೋದು ಇಷ್ಟೇ ಏನಾದರೂ ಮೆಂಬರ್ ಆಗಬೇಕು ತಾಲೂಕ್ ಪಂಚಾಯಿತಿ ಮೆಂಬರ್ ಆಗಬೇಕು ಜೆ ಡಿ ಪಿ ಮೆಂಬರ್ ಆಗಬೇಕು ನಾಳೆ ಎಮ್ ಎಲ್ ಎ ಆಗಬೇಕು ಅಂತ ಆಸೆ ಇದ್ದರೆ ಧೈರ್ಯದಿಂದ ಬಾ ಕಾಡಕ್ಕೆ ಇಲ್ಲ ಲೈಫ್ ಹಾಳು ಮಾಡ್ಕೋಬೇಡ ಇಲ್ಲಿ ಯಾರೂ ಮುದ್ದಾಡೋದೇನಿಲ್ಲ ಅಲ್ವಾ ಇದು ಪಾಲಿಟಿಕ್ಸ್ ಸರ್ ಇದು ನಡೆಯೋದೇ ಹಿಂಗೆ ಹೋಯ್ತು ಆ ಕಾಲದಲ್ಲಿ ಹೋಯ್ತು ಈಗ ವೆರಿ ಸಿಂಪಲ್ ನಮ್ಮ ತಂದೆಗೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟ ನನಗೆ ಶಿವರಾಜ್ ಕುಮಾರ್ ಇಷ್ಟ ರೀ ನನಗೆ ಶಿವರಾಜ್ ಕುಮಾರ್ ಇಷ್ಟ ಚೇಂಜ್ ಆಗ್ತಿದೆ ಹೊಸ ಜನ್ರೇಷನ್ ಬರ್ಬೇಕಲ್ಲ ನನಗೆ ಶಿವಣ್ಣನ ಪಿಕ್ಚರ್ ಇಷ್ಟ ಪುನೀತ್ ಸರ್ ಪಿಕ್ಚರ್ ಇಷ್ಟ ನನಗೆ ನಮ್ಮ ತಂದೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟಪಡ್ತಾರೆ ಅಂತ ನಾನು ಶಿವಣ್ಣನ ಇಷ್ಟಪಡ್ತೀನಲ್ಲ ನಾನು ಇದೇ ಹೇಳ್ತಿರೋ ರಾಜಕಾರಣಕ್ಕೆ ಹೆಂಗ್ ಬ್ಲಡ್ ಬರ್ಬೇಕು ಹೊಸ ಬ್ಲಡ್ ಬರ್ಬೇಕು ಸಾಧ್ಯ ಆದ್ರೆ ಪ್ರಾಮಾಣಿಕರು ಬರ್ಬೇಕು ಬಟ್ ನಾನಂತೂ ನನ್ನ ಪಕ್ಷದ ಎಲ್ಲರೂ ನಾನು ಗೌರವದಿಂದ ನಡ್ಸ್ಕೊಂಡಿದೀನಿ ಸರ್ ಆ ನಡ್ಸ್ಕೊಂತೀನಿ ಪ್ರತಿಷ್ಠೆಗೆ ಬಿದ್ದೋದ್ರೆ ಅದಕ್ಕೂ ನನಗೆ ಸಂಬಂಧ ಇಲ್ಲ ಥ್ಯಾಂಕ್ ಯು ಸರ್ ಮಾಡ್ತಾ ಇದ್ದಾರೆ ಬಗ್ಗೆ ಪಕ್ಷ ವಿರೋಧಿಯಿಂದ ಪಕ್ಷ ವಿರೋಧ ಆದ್ರೆ ತೆಗೆದು ಬಿಸಾಕ್ತೀವಿ ಅಷ್ಟೇ ನನಗ್ ಗೊತ್ತಿಲ್ಲ ಅದು ನಾನು ಓದಕ್ ಹೋಗಿಲ್ಲ ನಾನು ಬಿಸಿಯಲ್ಲಿದ್ದರೆ ನಾನು ಜನರಲ್ ಆಗಿ ನೀವು ನೋಡಿ ನನ್ನ ಮೈಂಡ್ಸೆಟ್ ಹೇಳ್ಬಿಡ್ತೀನಿ ನನ್ನ ಪರ ವಿರೋಧ ಯಾವುದೇ ವಿಡಿಯೋ ಬಂದ್ರು ನಾನು ನೋಡಲ್ಲ ನಾನು ನೋಡಲ್ಲ ನನ್ನ ಸೋಷಿಯಲ್ ಮೀಡಿಯಾ ನೋಡಲ್ಲ ನನ್ನ ನೇಚರ್ ಇದು ನಾನು ರಿಯಲ್ ಹೇಳ್ತಾ ಇದೀನಿ ನಿಮಗೆ ಅಲ್ವಾ ಯಾಕೆಂದ್ರೆ ಪರ ಬಂದ್ರೆ ಒಬ್ಬೋಗೋದು ವಿರೋಧ ಬಂದ್ರೆ ಬೇಜಾರಾಗೋದೆಲ್ಲ ನನಗೆ ಗೊತ್ತಿಲ್ಲ ಬಟ್ ಪಕ್ಷ ವಿರೋಧಿ ಹೋದ್ರೆ ತೆಗೆದಾಗ್ತಿವಿ ಅವ್ರು ಅನ್ಕೊಂಡಷ್ಟು ತುಂಬಾ ಸಾಫ್ಟ್ ಅಂತೂ ನಾನಲ್ಲ ಮತ್ತೆ ರಸ್ತೆ ಇನ್ನು ಯಾಕಾಗಿದೆ ಮಾಡ್ತೀನಿ ಟೆಕ್ನಿಕಲಿ ಟೆಕ್ನಿಕಲಿ ಏನಾಗಿದೆ ಎರಡು ಸಲ ರಿಜೆಕ್ಟ್ ಆಗಿದ್ದಾರೆ ರೀಸನ್ ಏನು ಅಂದ್ರೆ ನಾನು ಒಟ್ಟು ಕಂದವಾರದ ರೋಡ್ಗೆ ಎಂಟು ಕೋಟಿ ಹಾಕಿದ್ದೆ ಸರ್ ಕೆಲವರು ಕೌನ್ಸಿಲರ್ಸ್ ಹೋಗಿ ಡಿ ಸಿ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರು ಆ ಎಂಟು ಕೋಟಿನ ಒಂದೇ ರಸ್ತೆ ಮೇಲೆ ಹಾಕಿದಾರ ಇವರು ಅದನ್ನ ಕ್ಯಾನ್ಸಲ್ ಮಾಡಿ ನಮಗೆ ವಾರ್ಡ್ ವೈಸ್ ಕೊಡಿ ಅಂತ ಕಂಪ್ಲೇಂಟ್ ಕೊಟ್ಟರು ಆವಾಗ ಅದೊಂದು ಆರು ತಿಂಗಳು ಡಿಲೇ ಆಯ್ತು ಈಗ ಕೌನ್ಸಿಲ್ ಬಾಡಿ ದೂರು ಕೊಟ್ಟಾಗ ಡಿಲೇ ಆಗೇ ಆಗುತ್ತೆ ನಾನು ಏನ್ ಮಾಡಿದೆ ಇಪ್ಪತ್ತಿಪ್ಪತ್ತೆರಡು ಕೋಟಿ ಅನುದಾನನ ಮೂರರಿಂದ ನಾಲ್ಕು ರಸ್ತೆ ಮೇಲೆ ಹಾಕಿದ್ದೀನಿ ಕಂದ್ವಾರ ಕನೆಕ್ಟ್ ಮಾಡೋದು ಸಿಟಿ ಕನೆಕ್ಟ್ ಮಾಡೋ ರೋಡು ಅದು ಕೆಲವು ವಿರೋಧ ಆಗಿರೋದ್ರಿಂದ ಟೆಕ್ನಿಕಲಿ ಸಮಸ್ಯೆ ಆಗಿದೆ ಈಗ ಮತ್ತೆ ಸರಿ ಹೋಗುತ್ತೆ ಆದಷ್ಟು ಬೇಗ ಕೆಲಸ ಸ್ಟಾರ್ಟ್ ಮಾಡುತ್ತೆ ಚಿಕ್ಕಬಳ್ಳಾಪುರದಲ್ಲಿ ಕೆಲವೊಂದು ಮುಖಂಡರು ಸಭ್ಯತೆಯಲ್ಲೇ ಮೀರಿ ಮಾತಾಡ್ತಾರೆ ಸರ್ ಅಂತವ್ರಿಗೆ